ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಶಾಸಕ ಯಾಸೀರ್ ಖಾನ್ ಪಠಾಣ್ ಅವರಿಂದ ವಿವಿಧ ಕಾಮಗಾರಿ ಗುದ್ದಲಿ ಪೂಜೆ ಸಲ್ಲಿಸಿ ಕಾಮಗಾರಿಗೆ ಚಾಲನೆ ಕೊಡಲಾಗಿದೆ. ಹಾವೇರಿ ಜಿಲ್ಲೆ ಶಿಗ್ಗಾಂವ್ ಸವಣೂರು ಶಾಸಕ ಯಾಸೀರ್ ಖಾನ್ ಪಠಾಣ್ ಶಿಗ್ಗಾಂವ್ ಅವರಿಂದ ಪಟ್ಟಣ ಸೇರಿ ಹೊಸ ನಿರಲಗಿ ಗ್ರಾಮದಲ್ಲಿ ಗುದ್ದಲಿ ಪೂಜೆ ಸಲ್ಲಿಸಿ ವಿವಿಧ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದಾರೆ. ನಂತರ ಶಿಗ್ಗಾಂವ್ ಪಟ್ಟಣದ ನಾಲ್ಕನೇ ವಾರ್ಡ್ ಹೈಟೆಕ್ ಅಂಗನವಾಡಿ ಕೇಂದ್ರ ಉದ್ಘಾಟಿಸಿ ಇನ್ನೂರ ನಲವತ್ತ ಒಂಬತ್ತು ಹಕ್ಕುಪತ್ರ ವಿತರಣೆ ಮಾಡಿದ್ದಾರೆ. ಪಟ್ಟಣ ಪಂಚಾಯತ್ ಅಧಿಕಾರಿಗೆ ಕೂಡಲೇ ಹಕ್ಕುಪತ್ರ ಇಟ್ಕೊಂಡು ಈ ಸ್ವತ್ತು ಉತ್ತಾರ ವಿತರಿಸಬೇಕು. ಏನಾದರೂ ಹಾರಿಕೆ ಉತ್ತರ ಹೇಳಿ ಈ ಸ್ವತ್ತು ಉತ್ತಾರ ನೀಡದಿದ್ದರೆ ತಮ್ಮ ವಿರುದ್ಧ ಕಠಿಣ ಕ್ರಮಕ್ಕೆ ಧರಣಿ ಕೋರುವ ಮೂಲಕ ಪ್ರತಿಭಟನೆ ಎಚ್ಚರಿಕೆ ಕೊಟ್ಟಿದ್ದಾರೆ ಶಾಸಕರು. ಹೊಸ ನಿರಲಗಿ ಗ್ರಾಮದಲ್ಲಿ ನಲವತ್ತು ಲಕ್ಷದ ಒಟ್ಟು ಐದು ಕಾಮಗಾರಿಗಳ ಗುದ್ದಲಿ ಪೂಜೆ ನೆರವೇರಿಸಿ ಹೊಸ ನಿರಲಗಿ ಗ್ರಾಮದ ಪ್ರತಿಯೊಬ್ಬರು ಕೂಡ ನನಗೆ ಮತ ನೀಡಿ ನನ್ನ ಗೆಲುವಿಗೆ ಕಾರಣರಾಗಿದ್ದೀರಿ. ಇನ್ನು ಮೂರು ವರ್ಷ ಅಭಿವೃದ್ಧಿ ಕಾಮಗಾರಿಗಳನ್ನ ತಂದ ಶಾಲೆ, ದೇವಸ್ಥಾನ ಸೇರಿ ನೊಂದ ಜೀವಿಗಳ ಕಂಬನಿ ಒರೆಸ್ತೀವಿ ಎಂದಿದ್ದಾರೆ. ಶಿಗ್ಗಾಂವ್ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಗ್ಯಾರಂಟಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಹಿರಿಯರು, ನೂರಾರು ಕಾರ್ಯಕರ್ತರು ಭಾಗಿಯಾಗಿದ್ದರು.
ರತ್ನವ್ವ ಹರಿಹರ್ ಅವ್ರು ಕೊಡ್ರಿ.
ಹಾ, ಚಪ್ಪಾಳೆ ಹೊಡ್ರಿ.
ನಮ್ಮ ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಸನ್ಮಾನ.
ಹಲೋ, ನಮಸ್ಕಾರ. ಈಗ ಇದು ಹೊಸ ನೀರ್ಲಿಗೆ ಕ್ರಾಸ್ ಐತಲ್ಲ ನಮ್ದು ಶಿಗ್ಗಾಂವ್ ಏನ್ ಇದು ಭಾರಿ ಪುರಿ ತಿಂತಿದ್ದೆ ನೋಡಲ್ಲ, ಮೇಲೆ ನೋಡಿದ್ರೆ ಇನ್ನೊಮ್ಮೆ.
ಎಲ್ಲರೂ ನಿಲ್ರಿ.